Welcome to the my channel. ನಾನಿವತ್ತು ಪೊಟ್ಯಾಟೊ ವಡ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ತೋರಿಸಿ ನೋಡ್ಕೊಳ್ಳಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಉಪ್ಪು, ಮೈದಾ, ಆಲೂಗಡ್ಡೆ, ಕಾರ್ನ್ಫ್ಲೋರ್. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ವಡ ಮಾಡ್ಬೋದು, ನಿಪ್ಪಟ್ಟು ಮಾಡ್ಬೋದು, ಹೇಗೆ ಅಂತ ನೋಡಿ. ಆಲೂಗಡ್ಡೆ ಒಂದು ಚೆನ್ನಾಗಿ ಬೇಯಿಸಿಟ್ಕೊಂಡಿರಬೇಕು. ಬೇಯಿಸಿಟ್ಕೊಂಡಿದ್ದಾದಮೇಲೆ ನೋಡಿ ಈ ಥರ ಮ್ಯಾಶ್ ಮಾಡ್ಕೋಬೇಕು. ನೀಟಾಗಿ ಗಂಟು ಗಂಟಿಲ್ಲದೆ ಸ್ಮೂತಾಗಿ ಮಾಡ್ಕೋಬೇಕು. ಎರಡು ಆಲೂಗಡ್ಡೆ ನಾನು ಬೇಯಿಸಿಟ್ಕೊಂಡಿದ್ದೆ ನೋಡಿ, ಈ ಥರ ಮಾಡ್ಕೋಬೇಕು. ಮ್ಯಾಶ್ ಮಾಡಿಕೊಂಡು ಗಂಟಿಲ್ದಂಗೆ ನೀಟಾಗಿ ಈ ಥರ ಚೆನ್ನಾಗಿ ನೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ಥರ ಇರಬೇಕು, ಗಂಟಿರಬಾರ್ದು. ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ ಸ್ವಲ್ಪ. ಕಾರ್ನ್ಫ್ಲೋರ್ ಹಾಕ್ಕೊಂಡು ಮತ್ತು ಮೈದಾ ಸ್ವಲ್ಪ ಹಾಕ್ಕೊಳ್ಳಿ. ಮೈದಾ ಸ್ವಲ್ಪ ಹಾಕ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸಣ್ಣ ಸಣ್ಣ ಕಚ್ಕೊಂಡಿರಬೇಕು ತೆಳ್ಳಕ್ಕೆ, ಮೆಣಸಿನ್ಕಾಯಿ, ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಒಂದಕ್ಕೊಂದು ನೀಟಾಗಿ ಮಿಕ್ಸ್ ಆಗಿರಬೇಕು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೇ ಒಂಚೂರು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ ಈ ಥರ ಆಗುತ್ತೆ. ಕಲಸಿದಾದಮೇಲೆ ಒಂದು ಸೈಡ್ಗೆ ಇಟ್ಕೋಬೇಕು ಒಂದು 5 ನಿಮಿಷ. 5 ನಿಮಿಷ ಸೈಡ್ಗೆ ಇಟ್ಕೊಂಡು ಮತ್ತೆ ನೋಡಿ ಈ ಥರ ವಡೆ ಶೇಪ್ ಬರೋ ಥರ ಮಾಡಿಕೊಂಡು ಎಣ್ಣೆಯಲ್ಲಿ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ತಿನ್ನಿ, ಹೇಗಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆಂದ ಬಂದಿದೆ. ವಡಾನು ಹಾಕ್ಕೋಬೋದು, ನಿಪ್ಪಟ್ಟು ಮಾಡ್ಬೋದು, ಗರಿ ಗರಿಯಾಗಿರುತ್ತೆ. ಆಲೂಗಡ್ಡೆ ನೋಡಿ ಎಷ್ಟು ಚೆಂದ ಬಂದಿದೆ. ನೀವು ಈ ಥರ ಶೇಪ್ ಮಾಡಿ ಹಾಕ್ಕೊಳ್ಳಿ. ನಿಪ್ಪಟ್ಟು ಹಾಕ್ಬೋದು, ವಡೆ ಹಾಕ್ಬೋದು. ಆಲೂಗಡ್ಡೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ನೀವು ಮಾಡಿ ತಿನ್ನಿ, ತುಂಬ ಚೆಂದ ಇರುತ್ತೆ.
ನೋಡಿ ನೋಡಿ ಏನು ಚೆಂದ ಬಂದಿದೆ ನೋಡಿ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಮಾಡಿ, ನಿಮ್ಗೆ ಇಷ್ಟ ಆದರೆ. ನೋಡಿ, ನಿಪ್ಪಟ್ಟು ಹಾಕ್ಕೋಬೋದು. ತೆಳ್ಳಕ್ಕೆ ತಿಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಪೇಪರ್ ತಗೊಂಡು ಪೇಪರ್ ಮೇಲೆ ನೋಡಿ ಎಷ್ಟು ಚೆಂದ ಬರ್ತಿದೆ. ಈ ಥರ ನೀವು ಹಾಕ್ಕೊಂಡು ತಿನ್ನಿ, ಹೇಗಿದೆ ಅಂತ ಹೇಳಿ. ನೋಡಿ ನೋಡಿ ಯಾವ ಥರ ಬಂದಿದೆ ಅಂತ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿರುತ್ತೆ. ನೋಡಿ, ನಿಪ್ಪಟ್ಟು ಹಾಕ್ಕೋಬೋದು. ನೋಡಿ ಎಷ್ಟು ಚೆಂದ ಬಂದಿದೆ, ಚಿಕ್ಕ ಚಿಕ್ಕದಾಗಿ ತೆಳ್ಳಕ್ಕೆ ತಿಡ್ಬಿಟ್ಟು ಹಾಕ್ಕೊಳ್ಳಿ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ. ನೋಡಿ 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 ಎಷ್ಟು ಚೆನ್ನಾಗಿದೆ ಆಲೂಗಡ್ಡೆ ವಡ ಮತ್ತು ನಿಪ್ಪಟ್ಟು. ನೋಡ್ತಾ ಇದ್ದೀರಲ್ವಾ? ನೋಡಿ, ಆ ಥರ ತೆಳ್ಳಕ್ಕೆ ತೀಡ್ಕೊಂಡು ಹಾಕಬೇಕು. ಈ ಥರ ಸ್ಲಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ಅಂತ. ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಹಾಕಿ. ನೋಡಿ ಎಷ್ಟು ಚೆಂದ ಬಂದಿದೆ. ನೀವು ಇದೇ ಥರ ಮಾಡಿ ತಿಂದು. ಈ ಥರ ಒಂದೊಂದೇ ಹಾಕ್ಕೋಬೇಕು. ನೋಡಿ ಎಷ್ಟು ಚೆಂದ ಬಂದಿದೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ತಿನ್ನಿ. Okay, bye.